ಕನ್ನಡದ ಬಹು ನಿರೀಕ್ಷಿತ ರಿಯಾಲಿಟಿ ಶೋ big boss ಅದ್ದೂರಿಯಾಗಿ ಲಾಂಚ್ ಆಗಿದೆ. ಇಷ್ಟು ದಿನ ಕುತೂಹಲದಿಂದ big boss ಮನೆಗೆ ಯಾರೆಲ್ಲ ಎಂಟ್ರಿ ಆಗ್ತಾರೆ ಅಂತ ಕಾದು ಕುಳಿತಿದ್ದ big boss ಫ್ಯಾನ್ಸ್ಗಳ ಕುತೂಹಲಕ್ಕೆ ಕಿಚ್ಚ ಬ್ರೇಕ್ ಹಾಕಿದ್ದಾರೆ. Kannada Bigg Boss reality show season 12 grand ಆಗಿ ಓಪನಿಂಗ್ ಪಡೆದುಕೊಂಡಿದೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಅದ್ದೂರಿ ಕಾರ್ಯಕ್ರಮ ಜಗಮಗಿಸುತ್ತಾ kiccha sudeep ಅವರು ನ್ಯೂ ಸ್ಟೈಲ್ ನ್ಯೂ ಲುಕ್ ನಲ್ಲಿ ಮಿಂಚಿದ್ದಾರೆ. ಬಿಗ್ ಬಾಸ್ ಕನ್ನಡ season 12 ಈ ಬಾರಿ ಕಿಚ್ಚು ಹೆಚ್ಚಾಗಿಯೇ ಇರುತ್ತೆ ಅಂತ ಕಿಚ್ಚ ಮೊದಲೇ ಕ್ಲೂ ನೀಡಿದ್ದರು. ಇನ್ನು ಕನ್ನಡದ big reality show Bigg Boss ಮನೆಗೆ ಕನ್ನಡ ಕಿರುತೆರೆ, ಬೆಳ್ಳಿತೆರೆ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಸೌಂಡ್ ಮಾಡಿದವರು ಜಬರ್ದಸ್ತ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಕಾಕ್ರೋಚ್ ಸುಧಿ, ಕಾವ್ಯ, ಗಿಲ್ಲಿ ನಟ, ಚಂದ್ರಪ್ರಭಾ, ಮಂಜು ಭಾಷಿಣಿ, ರಾಶಿಕಾ ಶೆಟ್ಟಿ, ಡಾಗ್ ಸತೀಶ್, ಮಲ್ಲಮ್ಮ, ಗಾಯಕ ಮಾಳು ಜೊತೆಗೆ ಕರಾವಳಿ ಭಾಗದ ನಟ ಧ್ರುವಂತ್ ಹಾಗೂ ರಕ್ಷಿತಾ ಶೆಟ್ಟಿ, ಆರ್ಜೆ ಅಮಿತ್, ಕರಿಬಸಪ್ಪ, ಜಾನ್ವಿ, ಧನುಷ್, ಅಶ್ವಿನಿ, ಅಶ್ವಿನಿ ಗೌಡ, ಅಭಿಷೇಕ್ ಹೀಗೆ ಒಂಟಿಯಾಗಿ ಕೆಲವೊಂದಷ್ಟು ಮಂದಿ, ಜಂಟಿಯಾಗಿ ಕೆಲವೊಂದಷ್ಟು ಮಂದಿ. ಮೊದಲ ದಿನದಿಂದಲೇ ಜಂಟಿ ಒಂಟಿ ಆಟ ಶುರುವಾಗಿದೆ. ಪ್ರತಿ ಸೀಸನ್ಗಿಂತಲೂ ಈ ಸೀಸನ್ ಏನೋ ಡಿಫ್ರೆಂಟ್ ಆಗಿ ಇರುತ್ತೆ ಅಂತ ಜನ ಮಾತನಾಡಿಕೊಳ್ಳುತ್ತಿದ್ದಾರೆ. ಹೊಸ ಜಾಗ, ಹೊಸ ಜನ, ಹೊಸ ಆಟ ಈಗ ಶುರುವಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಆಟ ಯಾವ ರೀತಿಯಲ್ಲಿ ಮುಂದುವರಿಯಲಿದೆ ಎಂಬುದನ್ನು ಕಾದು ನೋಡಬೇಕಾಗಿದೆ.